ಹಾಯ್ ಅಣ್ಣಗೌಡ್ರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇಶ್ಯೂ ಅಂದ್ರೆ ಇವತ್ತೊಂದು ಹೊಸದನ್ನು ಚಾನಲನ್ನು ಮಾಡಿದ್ದೀನಿ, Balu B Vlogs ಅನ್ನೋದ. ಎಲ್ಲರೂ ಹೋಗಿ ಸಪೋರ್ಟ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬಾಜೂರು ಗಂಟೆ ಬಟನ್ ಕ್ಲಿಕ್ ಮಾಡ್ಕೊರಿ. ನಾ ಅನ್ನೋದು ದಿವಸ ಒಂದು ಹೊಸ ಹೊಸ ಒಂದು ಕಿರಟ್ ಹಾಕ್ತೀನಿ ನಿಮ್ಗೆ. ಹಂಗೆ ನಮ್ಮನ್ನ ಹಂಗೆ ಬೆಳೆಸ್ರಿ, ಸಣ್ಣ ಕಲಾವಿದನ ಮುಂದೆ ಸ್ವಲ್ಪ ಬೆಳೆಸ್ರಿ ಅಂತೇಳಿ ನಮ್ಮ ಅಭಿಪ್ರಾಯ ಕೇಳ್ತೀನಿ. ನಮಸ್ಕಾರ. ರಾತ್ರಿ ಮಳೆ ಆದ ಬರ್ತಕ್ಕ ನೋಡ್ಲಿ ಕುರಿ ಆಪರಿ ಹಂಗೆ ಬಂಡಿ ಬಂಡಿ ಮಳೆ ಹಂಗೆ ಮಾಡಿದಾವ ತುಳ್ದಾಡಿ. ನೋಡ್ರಪ್ಪ, ನಮ್ಮ ಬಲ್ಲಿ ಹಂಗೆ ರಾಡ ಸಿಕ್ಕೈತಿ, ಎಲ್ಲ ಕುರಿ ತುಳ್ದಾಡಿ ಬಿಡ್ದಾವ ರಾತ್ರಿ ರಾಡ. ನೋಡಿದ್ವಿ ಆಪರಿ ರಾಡ ಸಿಕ್ಕೊಂಡಿದ್ವಿ ಬಲಿ ಅವ್ರು ಜಗ್ಗಿ ಬರುವತ್ತು ನೋಡು. ನೋಡ್ರಿ ರಾಡ್ಯಾಗ ಬಲಿ ಸಿಕ್ಕೊಂಬಿಟ್ಟಿದ್ರಪ್ಪ. ನೋಡ್ರಿ ಮಳೆ ಹೆಂಗಾಗೈತಿ ರಾತ್ರಿ, ಎಲ್ಲ ನೀರು ನಿಂತ್ಕೊಂಡಿದ್ದು ಇಲ್ಲಿ ನೀರು ನಿಂತ್ಕೊಂಬಿಟ್ಟು ಎಲ್ಲ ನೀರು ಹರಿದು ಕುರಿ ಗಟ್ಟಿನಾಗ ಹೊಡೆದು ಬಿಟ್ಟಿವಿ. ಈಗ ವ್ಯಾಪಾರಿ ಮಳೆ ಆಗೈತಿ ನೋಡ್ರಿ, ನಮ್ಮ ಬಲ್ಲಿ ಎಲ್ಲ ಕಿತ್ಕೊಂಡು ಬಂದ್ಬಿಟ್ಟವು ರಾತ್ರಿ. ನೀರೆಲ್ಲ ಈ ತೆಗನಾಗೆಲ್ಲ ಸರ ಖಾನಾವಲ್ಲಿ ನೀರು ನಿಂತ್ಕೊಂಡಿದ್ದು ಎಲ್ಲ ಆಚೆಗೆ ಹೋಗಿ. ಸಣ್ಣ ಮಳೆ ಅಲ್ರಿ, ರಾತ್ರಿ ದೊಡ್ಡ ಮಳೆ ಬಿದ್ದುಬಿಟ್ಟಿತ್ರಿ. ನೋಡ್ರಿ ಗದ್ದೆಗೊಟ್ಟು ವ್ಯಾಪಾರಿ ನೀರು ನಿಂತ್ಕೊಂಡ ನೋಡ್ರಿ ಎಲ್ಲ. ಇವತ್ತು ಒಂದು ಸ್ವಲ್ಪ ಮಳೆ ಆದಾಗ ಹಸಿರು ಆಗ್ಯದ ರೀ, ಹಂಗೆ ಹಸಿರು ಮೇವು ಆಗ್ಯದ. ಏನು ಮಾಡ್ತಿ, ಮೊದಲು ಮಳೆ ಆದಾಗ ಒಂದು ಸ್ವಲ್ಪ ಹಂಗೆ ಮಳೆ ಕುಟ್ಟಿತ್ತು ರೀ. ಇವತ್ತು ರಾತ್ರಿಗೆ ಮಳೆ ಹೊಡ್ತಾ ಹೊಡೆದದ ಹಚ್ಚಿ ಗದ್ದೆ ನೀರು ಫುಲ್ಲು ನಿಂತ್ಕೊಂಬಿಟ್ಟವ್ರಿ. ಮನಗಂಡ ನೀರು ನಿಂತ್ಕೊಂಬಿಟ್ಟವ್ರಿ, ಗದ್ದೆ ತುಂಬೆಲ್ಲ ಅಷ್ಟು ಗದ್ದೆ ಕಾಣೋರು ನೀರು ನಿಂತ್ಕೊಂಬಿಟ್ಟವ್ರಿ. ಎಲ್ಲ ದಾರಿ ಕೊಟ್ಟು ಕುರಿ ತಿರ್ಗಾಡಕತ್ತವ್ರಿ. ಏನು ಮಾಡೋದ, ಎಲ್ಲ ದಾರಿ ಹಿಡ್ದು ಕುರುಗು ಅಡ್ಡಾಡಕತ್ತವ್ರಿ. ಏನು ಮಾಡೋದ, ಸಂಚಾರಿ ಕುರುಬರ ಜೀವನ ಇಷ್ಟ ರೀ ಅಪ್ಪ. ಏನು ಬರೀ ಮಳೆಗಾಲ ಬಂತಂದ್ರೆ ಏನು ಬರೀ ಮಳೆ ಮಳೆ ಅನ್ನೋದು ನೋಡ್ರಿ, ಏನು ಬರೀ.